ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಇಲ್ಲಿ ನೋಡ್ಬೋದು, ಕಿಂಗ್ ಆಫ್ ಸೋರ್ಡ್ಸ್ ಬಂದಿದೆ. So king of swords card ಬಂದಿರೋದ್ರಿಂದ busy working, focus on being mindfulness ಅಂತ ಕಾರ್ಡ್ ರೀಪ್ರೆಸೆಂಟ್ ಮಾಡುತ್ತೆ. ಸೊ ಮೈಂಡ್ಫುಲ್ನೆಸ್ಸಿಂದ ಮೀನ್ಸ್ ಕೆರಿಯರ್ ಬಗ್ಗೆ ಫೋಕಸ್ ಇದೆ, ಹೇಗೆ ಹಣ ಮಾಡೋದು ಅನ್ನೋ ಫೋಕಸ್ ಇರುತ್ತೆ ನಿಮಗೆ ಡಿಸೆಂಬರ್ ಮಂತಲ್ಲಿ. ಸೊ ಕಾರ್ಡ್ ಫೋಕಸ್ ಆಗ್ತಾ ಇಲ್ಲ ಅಂತ ಕೆಳಗಡೆ ಇಡ್ತಾ ಇದ್ದೀನಿ ಅಷ್ಟೇ. ಕೆಲವ್ರಿಗೆ ನಾನು ಮೇ ಬಿ ನೀವು ಸಿಂಹ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ರು ಕೂಡ ಕಾರ್ಡ್ ಬಂದಿರುತ್ತೆ. Because of ನನಗೆ ನೆಕ್ಸ್ಟು ಏಸ್ ಆಫ್ ವಾಂಡ್ಸ್ ಕೂಡ ಇದೆ, third card. Someone likes you lot ಅಂತ ಹೇಳುತ್ತೆ. ಸಿಂಹರಾಶಿಯವ್ರು ಆಗಿರ್ಬೋದು, ನಿಮಗೆ ಗೊತ್ತಿಲ್ಲದೆ ನಿಮ್ಮನ್ನು ಇಷ್ಟಪಡೋರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇಲ್ಲಿ ಡೆತ್ ಕಾರ್ಡ್ ಬಂದಿದೆ. ಸೊ ಮೇ ಬಿ ಅವ್ರನ್ನ ನೀವು ರಿಜೆಕ್ಟ್ ಮಾಡ್ಬೋದು, ರಿಜೆಕ್ಟ್ ಮಾಡಿರ್ಬೋದು ಅಂತ ಕಾರ್ಡ್ ಹೇಳುತ್ತೆ. ಕಿಂಗ್ ಆಫ್ ಸಾರ್ಡ್ಸ್ ಮತ್ತು ಡೆತ್ ಕಾರ್ಡ್ ಹೇಳೋದಾದರೆ ಮೇ ಬಿ ನೀವು ಅವ್ರನ್ನ ರಿಜೆಕ್ಟ್ ಮಾಡಿರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ನೆಕ್ಸ್ಟ್ ಇಗ್ನೋರ್, ಸಮಥಿಂಗ್ ಇಗ್ನೋರಿಂಗ್ ಅಂತ ಹೇಳ್ಬೋದು. ನೀವು ನಿಮ್ಮನ್ನು ಯಾ ನೀವು ನಿಮ್ಮನ್ನು ಯಾರಾದರೂ ಇಗ್ನೋರ್ ಮಾಡ್ತಾ ಇರ್ಬೋದು ಅಥವಾ ನೀವು ಯಾರನ್ನಾದರೂ ಇಗ್ನೋರ್ ಮಾಡ್ತಾ ಇರ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸೊ ಕ್ವೈಟ್ ಗುಡ್ ಲುಕ್ಕಿಂಗ್ ಇದ್ದೀರಾ ಅಂತ ಹೇಳ್ಬೋದು. ನೀವು ಚೆನ್ನಾಗಿದ್ದೀರಾ ನೋಡೋದಕ್ಕೆ ವೃಶ್ಚಿಕ ರಾಶಿಯವರು ಕೆಲವರು ಅಂತ ಹೇಳ್ತಾ ಇದೆ ಕಾರ್ಡು. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಕೂಡ ಗುಡ್ ಲುಕ್ಕಿಂಗ್ ಇರ್ಬೋದು ಅಂತ ಹೇಳ್ಬೋದು ಕಾರ್ಡು. ಇನ್ನು ಪಾಸ್ಟಲ್ಲಿ ಕೆಲವ್ರಿಗೆ ರಿಲೇಷನ್ಶಿಪ್ ಎಂಡ್ ಆಗಿದ್ರು ಕೂಡ ಡೆತ್ ಕಾರ್ಡ್ ಬಂದಿದೆ. ಟ್ರಾನ್ಸ್ಫಾರ್ಮೇಷನ್ ಕಾರ್ಡ್ ಅಂತ ಹೇಳ್ತೀವಿ ಡೆತ್ ಕಾರ್ಡನ್ನು. ನೀವು ರಿಲೇಷನ್ಶಿಪ್ನ ಎಂಡ್ ಕೂಡ ಮಾಡ್ಕೊಂಡಿರ್ಬೋದು. ಸಮಥಿಂಗ್ ಇಲ್ಲಿ third card ace of wands ಕೂಡ ಇದೆ. Visa, passport, travelling to other country ಅಂತ ಹೇಳ್ತಾ ಇದೆ ಕಾರ್ಡು. ಮೇ ಬಿ ನೀವು ಸಿಂಗರ್ ಆಗಿರ್ಬೋದು, ಆ್ಯಕ್ಟರ್ ಆಗಿರ್ಬೋದು, ಆಡಿಷನ್ಸ್ ಕೊಡ್ಬೋದು, ನೀವು ಆಡಿಷನ್ಸ್ ಬರ್ಬೋದು ರೋಲ್ಗೆ. ಆನ್ ಸ್ಕ್ರೀನ್ ರೋಲ್ ಅಂತ ಹೇಳ್ತೀನಿ ನಾನು. ಲೈಕ್ ಕಂಟೆಂಟ್ ಕ್ರಿಯೇಟರ್, ಯೂಟ್ಯೂಬಲ್ಲಿ ರೀಲ್ಸ್ ಅಥವಾ ಇನ್ಸ್ಟಾಲ್ಲಿ ರೀಲ್ಸ್ ಮಾಡೋದು ಅಥವಾ ಶಾರ್ಟ್ಸ್ ಫಿಲ್ಮ್ ಮಾಡೋದು ಅದೆಲ್ಲ ಹೇಳಲ್ಲ ನಾವು. ಆನ್ ಸ್ಕ್ರೀನ್ ಮೀಡಿಯಾದಲ್ಲಿ ನೀವು ಆಡಿಷನ್ಸ್ ಕೊಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಸೆಕೆಂಡ್ ಕಾರ್ಡ್ ಡೆತ್, ಥರ್ಡ್ ನನಗೆ ಏಸ್ ಆಫ್ ವಾಂಡ್ಸ್ ಇದೆ, ಫೋರ್ತ್ ನನಗೆ ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಅದರ ಜೊತೆಗೆ ನಾನು ಮತ್ತೆ ಕಾರ್ಡನ್ನ ತೆಗೀತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ವಾ? ಸೊ ಏನು ಅಂದರೆ ಸಮ್ಟೈಮ್ಸ್ ನಾವು ಹೇಳ್ತೀವಿ ಟೆನ್ ಆಫ್ ಸೋರ್ಡ್ಸ್ ಕಾರ್ಡ್ ಕೂಡ ಇದೆ. Death card in the sense already relationship ಕೆಲವ್ರದ್ದು end ಮಾಡ್ಕೊಂಡಿರ್ಬೋದು, ಸಪ್ರೇಷನ್ ಇರ್ಬೋದು.
May be death card ಜೊತೆಗೆ ಟೆನ್ ಆಫ್ ಸಾರ್ಡ್ಸ್ ಬಂದರೆ ಇನ್ ಕೇಸ್ ಇನ್ನೊಂದು ಸಿನಾರಿಯೋದಲ್ಲಿ ಈ ಥರ ರೀಡಿಂಗ್ ಯಾರೂ ಮಾಡೋದಿಲ್ಲ. ನೀವು ಬೇರೆಯವ್ರ ರೀಡಿಂಗ್ನ ಬೇರೆಯವ್ರ ಕಾರ್ಡ್ಸ್ನ ನನ್ನ ಜೊತೆ ಕಂಪೇರ್ ಮಾಡಬೇಡಿ. ಲೈಕ್ ನಂಗೆ ಚಾನಲಿಂಗ್ ಆಗುತ್ತೆ ಎನರ್ಜೀಸು, ಅದನ್ನು ಕೂಡ ನಾನು ಹೇಳ್ತೀನಿ. ನಿಮ್ಮ ಸುತ್ತಮುತ್ತಲು ತುಂಬ ಜನ ಇರೋಕ್ಕೆ ಬಯಸ್ತಾರೆ ಅರೌಂಡ್ you ಅಂತ ಹೇಳ್ಬೋದು. ಮೇ ಬಿ ಕೆಲವ್ರದ್ದು ಬರ್ಡೇ ಮಂತ್ ಅಂತ ಹೇಳ್ತೀನಿ, ಬರ್ಡೇ ಹುಟ್ಟಿದ ದಿನ ಕೂಡ ಹತ್ತಿರದಲ್ಲಿದೆ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. ನಾನು ಸೇಮ್ ಥಿಂಗ್ ಡೆತ್ ಕಾರ್ಡ್ ಬಂದರೆ ಪಾಸ್ಟ್ನ ರೀಪ್ರೆಸೆಂಟ್ ಮಾಡೋದ್ರಿಂದ ಎಕ್ಸ್ ನಿಮಗೆ ಮೆಸೇಜ್ ಮಾಡ್ಬೋದು. Dealing with ex messages also ಅಂತ ಕಾರ್ಡ್ ಹೇಳುತ್ತೆ. ಸಮ್ಟೈಮ್ಸ್ ನನಗೆ ಟೆನ್ ಆಫ್ ಸೋರ್ಡ್ಸ್ ಜೊತೆಗೆ ಫೋರ್ ಆಫ್ ವಾಂಡ್ಸ್ ಕೂಡ ಇತ್ತು ಕೆಳಗಡೆ ಕಾರ್ಡು. ಪ್ರಿಯೋ ಪ್ರಿಯೋರಿಟೀಸ್ ವೈಸ್ ಅಂತ ಹೇಳ್ತೀನಿ. ನೀವು ರಿಲೇಷನ್ಶಿಪ್ಪಲ್ಲಿರುವಾಗ ನೀವು ಪ್ರಿಯೋರಿಟೈಸ್ ಮಾಡಿದ್ರಿ, ಈ ಫ್ಯಾಮ್ಲಿ ಸಪ್ರೇಟ್, ಇವ್ರನ್ನ ಸಪ್ರೇಟಾಗಿ ಪ್ರಿಯೋರ ಪ್ರಿಯೋರಿಟಿ ಕೊಡ್ತಿದ್ರಿ. ಸೊ ಆದರೂ ಕೂಡ ನಿಮ್ಮದು something you are avoiding someone. ನೀವು ಯಾರನ್ನಾದರೂ ಅವಾಯ್ಡ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮನ್ನು ಯಾರನ್ನಾದರೂ ಅವಾಯ್ಡ್ ಮಾಡ್ತಿರ್ಬೋದು. ಸೊ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ಪು ಕೂಡ ರಿಲೇಷನ್ಶಿಪ್ ಎಂಡ್ ಆಗಿತ್ತು ಅಂತ ಹೇಳ್ತಾ ಇದೆ ಕಾರ್ಡು. ಫೋರ್ ಆಫ್ ಸಾರ್ಡ್ಸ್ ಕೂಡ ಇದೆ ನೆಕ್ಸ್ಟ್ ನನಗೆ fifth card, three of swords ಇತ್ತು. ಎಂಡಿಂಗ್ ಲೈಕ್ ಆ ಎಂಡಿಂಗ್ನ ರೀಪ್ರೆಸೆಂಟ್ ಆಗ್ತಾ ಇದೆ. ಒಂದು ಕನ್ಕ್ಲೂಷನ್ಸ್ ಮತ್ತು ಒಂದು ಡಿಸಿಷನ್ಗೆ ಬಂದಿದ್ದೀರ ವೃಶ್ಚಿಕ ರಾಶಿಯವರು, ಅಥವಾ cross watchers, vice versa reading ಇದು. ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಕನೆಕ್ಟ್ ಆಗಿರೋ ಅಂತ ಫಿಕ್ಸ್ ಸೈನ್ ಇರ್ಬೋದು, ಕನ್ಫ್ಯೂಷನ್ಸ್ ಇದೆ ಡಿಸಿಷನ್ಸ್ ತೊಗೊಳ್ಳೋದ್ರಲ್ಲಿ ಅಂತ ಕಾರ್ಡ್ ಹೇಳ್ತಾ ಇದೆ. ಕ್ರಾಸ್ ರೋಡ್ಸ್ ಅಂತ ಹೇಳ್ತೀನಿ, ಅಂದರೆ ಹಾರ್ಡ್ ಟೈಮ್ ಅಂತ ಹೇಳ್ತೀವಿ. Cross roads means challenges, hard ಟೈಮ್ಸ್ನ represent ಮಾಡುತ್ತೆ. ಕ್ವೀನ್ ಆಫ್ ಸೋರ್ಡ್ಸ್ ಮತ್ತು ವರ್ಲ್ಡ್ ಕಾರ್ಡ್ ಬಂದಿದೆ. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಮಲ್ಟಿಪಲ್ ಟೈಮ್ಸ್ ನಿಮ್ಮನ್ನು ಚೀಟ್ ಮಾಡಬೇ ಮಾಡಿರ್ಬೋದು, ಅಂದರೆ ನಿಮ್ಮನ್ನು ಬುದ್ಧು ಮಾಡಿದ್ದಾರೆ, ಮಲ್ಟಿಪಲ್ ಟೈಮ್ಸ್ ನೀವು ಚೀಟ್ ಆಗಿದ್ದೀರಾ ಅಂತ ಕೂಡ ಹೇಳ್ತಾ ಇದೆ. ನಾನು ಯಾವಾಗ ಅವರಿಗೆ ಮನಸ್ಸಾಗುತ್ತೆ ಆವಾಗ ಮೆಸೇಜ್ ಮಾಡ್ತಾರೆ, ಇಲ್ಲಾಂದರೆ ಅವರು ಗೋಸ್ಟ್ ಮಾಡ್ತಾರೆ, ನಿಮ್ಗೆ ಸಿಗೋದೇ ಇಲ್ಲ, ಅವರು ನಿಮ್ಮನ್ನು ಬ್ಲಾಕ್ ಮಾಡ್ತಾರೆ. ಯಾವಾಗ ಅವ್ರಿಗೆ ಟೈಮ್ ಸಿಗುತ್ತೆ, ಯಾವಾಗ ನೀವು ನೆನಪಾಗ್ತೀರಾ. ಲಾಂಗ್ ಟೈಮ್ ಪರ್ಸನ್ ಇರ್ಬೋದು, ತುಂಬ ಲಾಂಗ್ ಟರ್ಮಿಂದ ನೀವು ಕನೆಕ್ಟ್ ಆಗಿರ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಲೈಕ್ ಮೇ ಬಿ ವೃಶ್ಚಿಕ ರಾಶಿಯವರು ನಿಮ್ಮದೇ ರಾಶಿ ಕೂಡ ಅವ್ರದ್ದಾಗಿರ್ಬೋದು ಕೆಲವ್ರದ್ದು ಅಂತ ಹೇಳ್ತೀನಿ. Because of something ನಿಮ್ಮ ಬ್ಯಾಕಲ್ಲೇ ಅವರು ನಿಮ್ಮ ಬಗ್ಗೆ ಮಾತಾಡ್ತಾರೆ ಅಂತ ಕಾರ್ಡ್ ಹೇಳುತ್ತೆ. ಸೊ ಡೆವಿಲ್ ಕಾರ್ಡ್ ಕೂಡ ಇದೆ ನನಗೆ. ಸಮ್ಟೈಮ್ಸ್ ನೋಡಿ ನಾವು ಏನು ಹೇಳ್ತೀವಿ, ನೀವು ಆ ವ್ಯಕ್ತಿನ ಬಿಡಬೇಕಂದ್ರೂ ಬಿಡೋಕ್ಕಾಗಲ್ಲ. ಅವ್ರ ಮೆಸೇಜಸ್ ನೋಡಿ, ಅವ್ರ ಓಲ್ಡ್ ಫೋಟೋಸ್, ವೀಡಿಯೋಸ್, ನೀವು ಕಳೆದಂಥ ಕ್ಷಣಗಳನ್ನ, ಅವ್ರ ಜೊತೆ ಇದ್ದಂಥ ಮೆಮೊರೀಸ್ನ ನೆನ್ಪು ಮಾಡಿ ಟೆಂಪ್ಟೇಷನ್ ಇದೆ ಆ ಪರ್ಸನ್ ಮೇಲೆ ಅಂತ ಹೇಳ್ತಾ ಇದೆ. ಸಮಥಿಂಗ್ ಅಬ್ಸೆಸ್ಡ್ ಅಂತ ಹೇಳ್ತೀನಿ. ನೀವು ತುಂಬ ಪರ್ಸನ್ ಬಗ್ಗೆ ಬಗ್ಗೆ ಅಬ್ಸೆಸ್ಡ್ ಇದ್ದೀರಾ, ಪರ್ಸನ್ನ ಬಿಡೋಕ್ಕಾಗಲ್ಲ. ಅವ್ರು ಎಷ್ಟೇ ಮೋಸ ಮಾಡಲಿ, ಏನೇ ಮಾಡಿದರೂ ಅದೇ ವ್ಯಕ್ತಿ ಬೇಕು ಅನ್ನೋ ಥಾಟ್ ಇದೆ ನಿಮಗೋ ಅಥವಾ ಅದರ್ ಪರ್ಸನು. ಇನ್ ಕೇಸ್ ಇದು ನಿಮ್ಮ ರೀಡಿಂಗ್ಗೆ ನಿಮಗೆ ಇರಬಹುದು ಅಂತ ಹೇಳ್ತೀನಿ. ಲೈಕ್ ಸಮ್ ಓನ್ ಕೆಮಿಸ್ಟ್ರಿ ಅಂತ ಹೇಳ್ತೀನಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಕೆಲವ್ರಿಗೆ ಅಡಿಕ್ಷನ್ ಇರುತ್ತೆ ಒಬ್ಬ ವ್ಯಕ್ತಿ ಮೇಲೆ. ಸೊ ಅದನ್ನು ಬಿಟ್ಟರೆ ಎಮೋಷ್ನಲಿ ಕನೆಕ್ಟ್ ಆಗಿರೋದು ಆಗೋದಿರಲ್ಲ, ಅವ್ರಿಗೆ ಕಮಿಟ್ಮೆಂಟ್ ಕೊಡೋದಿರಲ್ಲ ಆ ವ್ಯಕ್ತಿಗೆ. ಜಸ್ಟ್ ಲೈಕ್ ಅವ್ರದ್ದು ಕೆಲವೊಂದು ಚಟಗಳನ್ನ, ಆಸೆಗಳನ್ನ ತೀರಿಸೋಕ್ಕೋಸ್ಕರ ನಿಮ್ಮ ಜೊತೆ ಕನೆಕ್ಟ್ ಆಗಿರ್ತಾರೆ. ಸೊ ಆ ಥರ ಎನರ್ಜಿ ಕೂಡ ನನಗೆ ಶೋ ಆಗ್ತಾಯಿದೆ. ಲೈಕ್ ವರ್ಡ್ ಕಾರ್ಡ್ ಇದೆ, ಟ್ರಾವ್ಲಿಂಗ್ ಹೇಳ್ತೀನಿ, ಆಲ್ರೆಡಿ ಹೇಳಿದ್ದೀನಿ ವೀಸಾ, ಪಾಸ್ಪೋರ್ಟ್, ವರ್ಕಲ್ಲಿ. ಸೊ ಟ್ರಾ ಟ್ರಾವ್ಲಿಂಗ್ ಹೇಳ್ತೀನಿ, ರೀಲೊಕೇಶನ್ನ ಕೂಡ ನಾನು ಹೇಳ್ತೀನಿ. ಮತ್ತೆ ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಸೊ ಅಬ್ಸೆಷನ್ ಕಾರ್ಡಲ್ಲಿ ಶೋ ಆಗ್ತಾ ಇದೆ, ನಿಮಗೂ ಅದರ್ ಪರ್ಸನ್ಗೂ ಗೊತ್ತಿಲ್ಲ ನನಗೆ. ಅಬ್ಸೆಷನ್ ಇದೆ ಕಾರ್ಡಲ್ಲಿ, ವೀಸಾ, ಪಾಸ್ಪೋರ್ಟ್ ಎನರ್ಜಿ ಇದೆ. ಮೇ ಬಿ ನೀವು ಕೆಲವರು ಇಲ್ಲಿ ನೀವು ಎಂಡ್ ಮಾಡ್ಕೊಂಡಿದ್ದೀರ ರಿಲೇಷನ್ಶಿಪ್ ಅಂತ ಕಾರ್ಡ್ ಹೇಳ್ತಾ ಇದೆ. ಇನ್ನು ನಾವು ಸಿಂಗಲ್ಸ್ ಇದ್ದೀವಿ, ಸಿಂಗಲ್ಸ್ಗೆ <laughs> ರೀಡಿಂಗ್ ಮಾಡಲ್ಲ ಅಂತ ಅನ್ಕೋತೀರ. ಸೊ ಸಿಂಗಲ್ಸ್ ಇರೋರಿಗೆ ನಾನು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ಸೊ ಸಿಂಗಲ್ಸ್ಗೆ ನೋಡಿ ಏಟ್ ಆಫ್ ಪೆಂಟಿಕಲ್ಸ್ ಬಂದಿದೆ. ನೈನ್ ಟು ಫೈವ್ ಜಾಬ್, ನಿಮ್ಮ ಹತ್ರ ಕೆಲಸ ಇಲ್ಲ ಅಂದರೂ ಕೆಲಸ ಸಿಗುತ್ತೆ ನಿಮಗೆ ಅಂತ ಹೇಳ್ತೀನಿ. ಸೊ ಲವ್ ಕಡೆ ಫೋಕಸ್ ಮಾಡೋಕ್ಕೆ ನಿಮ್ಗೆ ಟೈಮ್ ಸಿಗದೇ ಇರ್ಬೋದು. ಸ್ಟೆಬಿಲಿಟಿ ಹೇಳ್ತೀನಿ ಕಾರ್ಡಲ್ಲಿ ಖಂಡಿತವಾಗ್ಲೂ. ಫೈವ್ ಆಫ್ ಪೆಂಟಿಕಲ್ಸ್ ಇದೆ. ಆಲ್ರೆಡಿ ನನಗೆ ಚೀಟಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಆ ವ್ಯಕ್ತಿ ಚೀಟ್ ಮಾಡ್ತಾರೆ ಅಂತ. ನಿಮ್ಮನ್ನು ನಡು ನೀರಲ್ಲಿ ಕೈ ಬಿಡುವಂಥ ಚಾನ್ಸಸ್ ಇದೆ. ಫೈವ್ ಆಫ್ ಪೆಂಟಿಕಲ್ಸ್ ನಿಮಗೆ ಕಾರ್ಡ್ ಶೋ ಆಗ್ತಾ ಇದೆ. ಮತ್ತು ಕಾರ್ಡಲ್ಲಿ ನಾನು ಹೇಳೋದಾದರೆ, so five of pentacles cheating energy. ನಾನು ನೀವು ರಿಲೇಷನ್ಶಿಪ್ಪಲ್ಲಿ ಚೀಟ್ ಆಗ್ತೀರಾ ಅಂತ ಹೇಳೋದಕ್ಕಿಂತಲೂ ಇನ್ ಕೇಸ್ ನೀವು ಹಣನ ಕಳ್ಕೊಳ್ಬೋದು, ಯಾರಾದರೂ ನಿಮ್ಮ ಹತ್ರ ಹಣನ ಕೇಳ್ಬೋದು, ಅವ್ರಿಗೆ ಹಣನ ಕೊಟ್ಬಿಟ್ಟು ನೀವು ಚೀಟ್ ಆಗ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಫೈವ್ ಆಫ್ ಪೆಂಟಿಕಲ್ಸ್ ಇದೆ, ಚೀಟಿಂಗ್ ಕಾರ್ಡ್. ಯಾವುದೇ ವಿಷಯಕ್ಕಾದರೂ ಚೀಟ್ ಆಗ್ಬೋದು, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ನೋಡಿ, ನೆಕ್ಸ್ಟ್ ನನಗೆ ಹ್ಯಾಂಗ್ಮ್ಯಾನ್ ಕಾರ್ಡ್ ಬಂದಿದೆ, ಮೂನ್ ಕಾರ್ಡ್ ಬಂದಿದೆ. ಸೊ ಕೇರ್ಫುಲ್ ಆಗಿರಿ ಅಂತ ನಾನು ಹೇಳ್ಬೋದು ಅಷ್ಟೇ ನಿಮಗೆ. ಸೊ ಮೂನ್ ಕಾರ್ಡ್ ಬಗ್ಗೆ ಕ್ಲಾರಿಟಿನ ತೊಗೊಳ್ತೀನಿ ನಾನು.
King of Wands. So maybe ಯಾರಾದರೂ ಲೇಡಿಯಿಂದ ಮೋಸ ಹೋಗ್ಬೋದು ಅಂತ ಹೇಳ್ತಾ ಇದೆ ಕಾರ್ಡು. ನೀವು ನೋಡ್ಬೋದು ಬ್ಲ್ಯಾಕ್ ಕ್ಯಾಟ್ ಇದೆ, something moon is a mystic energy, occultism ಅಂತ ಹೇಳ್ತೀವಿ ನಾವು. Like something is not good ಅಂತ ಕಾರ್ಡಲ್ಲಿ ಹೇಳ್ತಾ ಇದೆ. ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ಕೆಲವರಿಗಷ್ಟೇ. ಸೊ ಸಮ್ಟೈಮ್ಸ್ ನಾನು ಇವಿಲ್ I ಅಂತ ಹೇಳ್ಬೋದು, ಯಾರ್ದಾದ್ರೂ ದೃಷ್ಟಿ ಆಗ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. ಎಕ್ಸ್ ಬ್ಯಾಕ್ ಆಗ್ತಾರೆ, ರೀಕನ್ಸಿಲೇಷನ್ನ ನಾನು ಹೇಳ್ತೀನಿ. ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ಕೆಲವರಿಗೆ ಯಾರಾದರೂ ಓಲ್ಡ್ ಫ್ರೆಂಡ್ಸ್ ಮತ್ತೆ ಸಿಗ್ಬೋದು ಅಂತ ಹೇಳ್ತೀನಿ. ಅಥವಾ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ನೀವು ದುಡ್ಡನ್ನ ಕೊಡ್ಬೋದು, ಕೇಳ್ಬೋದು ಅವರು ನಿಮ್ಮ ಹತ್ರ. ಸಮ್ಟೈಮ್ಸ್ not good ಅಂತ ಕಾರ್ಡ್ ಹೇಳ್ತಾ ಇದೆ. Judgment card. So ರಿಲೇಷನ್ಶಿಪ್ಪಲ್ಲಿ ನಾನು ಸಪ್ರೇಷನ್ನೇ ಹೇಳ್ತೀನಿ. ಲೈಕ್ ಮಕ್ಕಳು ಕೂಡ ಅಲ್ಲಿ ಇನ್ವಾಲ್ವ್ ಇದ್ದಾರೆ, ಕಿಡ್ಸ್ ಇನ್ವಾಲ್ವ್ಡ್, ಮಕ್ಕಳು ಯಾರ ಹತ್ರ ಇರೋದು ಏನು, ಡಿವೋರ್ಸ್ವರೆಗೂ ಹೋಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ರೀಡಿಂಗ್ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಕೆಲವ್ರಿಗೆ ನಾನು ಡೀಪಾಗಿ ಹೇಳೋದಾದರೆ ಇಲ್ಲಿ separation and four of swords. ನಿಮಗೆ ಸಪ್ರೇಷನ್ ಬೇಡ, ಆಲ್ರೆಡಿ ಮ್ಯಾರಿಡ್ ಇದ್ದೀರಾ, ನಮಗೆ ಮಕ್ಕಳಿದೆ, ಸಪ್ರೇಷನ್ ಬೇಡ, ಸಮಥಿಂಗ್ ಆಲ್ರೆಡಿ ಚೀಟ್ ಆಗಿದ್ದೀರಾ, ಲೈಫಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲನೂ ನನ್ನ ಅಪೋಸಿಟ್ ವರ್ಕ್ ಆಗ್ತಾ ಇದೆ ಅಂತ ಯಾರಿಗಾದರೂ ಅನಿಸಿದರೆ, ಲೈಫ್ ಸಾಕಾಗಿ ಹೋಗಿದೆ, ನನಗೆ ಜೀವನನೇ ಬೇಡ ಅನ್ನೋ ಥಾಟಿಗೆ ನೀವೇನಾದರೂ ಬಂದಿದ್ದರೆ, ಸೊ ನಾನು ನಿಮಗೊಂದು ವ್ರತನ ಹೇಳ್ತೀನಿ. ಗೊತ್ತಿಲ್ಲ, ನಾನು ಆ್ಯಕ್ಚುಲಿ ಪರ್ಸ್ನಲ್ ರೀಡ್ ಮಾಡಿದಾಗ ನಾನು ಇದನ್ನೇ ಹೇಳ್ತೀನಿ, ನೀವು ನಂಬಿಕೆ ಮತ್ತು ಭಕ್ತಿಯಿಂದ ಇದನ್ನು ಮಾಡಬೇಕು. ನಿಮ್ಗೆ ಯಾವುದೇ ಶತ್ರು ಕಾಟ ಇರಲಿ, ಏನೇ ಸಮಸ್ಯೆ ಇರಲಿ, ಇಂಪಾಸಿಬಲ್ ವಿಶ್ ಅಂತ ಅಂದ್ಕೊಂಡಿದ್ರು ಕೂಡ ಖಂಡಿತ ಆಗುತ್ತೆ. ಇದನ್ನು ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆ ಮಾಡಬೇಕು ಅಂತ ಇಷ್ಟ ಇರುತ್ತೆ ಖಂಡಿತ ಅವರು ಅದನ್ನು ಮಾಡ್ಬೋದು. ವ್ರತ ಇರೋದು ಮಹಾಕಾಳಿ ಬಗ್ಗೆ. ಸೊ ಮಹಾಕಾಳಿ ಯಾವತ್ತೂ ಯಾರನ್ನು ನಂಬಿರೋರನ್ನ ಕೈ ಬಿಡೋದಿಲ್ಲ. ನಾನು ಬೀಜ ಮಂತ್ರನೂ ಹೇಳಿದ್ದೀನಿ, ಕ್ಲೀಮ್ ಕ್ರೀಮ್ ಯಾವುದಾದ್ರೂ ನೀವು ಒನ್ not eight times ಪಠಣೆನೇ ಮಾಡ್ಬೋದು, ಚಾಂಟ್ನ ಮಾಡ್ಬೋದು. ಇಲ್ಲ ನಾನು ಮಾಡಿದ್ದೀನಿ ಅದನ್ನು, ಸೊ ನನಗೇನೂ ಪಾಸಿಟಿವ್ ರಿಸಲ್ಟ್ಸ್ ಕಾಣಿಸ್ತಾ ಇಲ್ಲ, ವರ್ಕ್ ಆಗ್ತಾ ಇಲ್ಲ ಅಂತ ಅನ್ನೋರಿಗೆ ನಾನು ಸ್ಟಾರ್ಟಿಂದ ಕೇರ್ಫುಲ್ಲಾಗಿ ನೀವು ಕೇಳ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕ್ರಾಸ್ ವಾಚರ್ಸ್ ಆಗಿರ್ಬೋದು, ನೀವು ವೃಶ್ಚಿಕ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿರೋ ವ್ಯಕ್ತಿ ಕೂಡ ಆಗಿರ್ಬೋದು. ಸೊ ಅವ್ರ ರೀಡಿಂಗ್ನ ನೀವು ನೋಡ್ತಾ ಇರ್ಬೋದು, ಅವ್ರಿಗೂ ಕೂಡ ನಾನು ಇದನ್ನೇ ಹೇಳ್ತೀನಿ. ಏನು ಮಾಡಬೇಕು ಅಂದರೆ